ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಎಲ್ಲ
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಬರ್ತೀನಿ ಅಂದಕ್ಕೆ ಬರಲಿಲ್ಲ,
ತವರಿಗೆ ಹೋಗಿ ಕುಂತೆಲ್ಲ. ಬರ್ತೇನೆ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಏ ಬರತೀನಿ ಓ ಬರತೀನಿ, ಏ ಬರತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಗಂಡನ ನೆನಪ ನಿನಗಿಲ್ಲ, ಮಕ್ಕಳ ಮಮತೆ ನಿನಗ
ಬೇಕಿಲ್ಲ.
ಏ ಗಂಡನ ನೆನಪ
ನಿನಗಿಲ್ಲ, ಮಕ್ಕಳ ಮಮತೆ ನಿನಗ ಬೇಕಿಲ್ಲ.
ಹೆಂಡತಿ ಇದ್ದರು ನನಗಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಹೆಂಡತಿ ಇದ್ದರು ನನಗಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಏ ಬರತೀನಿ ಓ ಬರ್ತೀನಿ ಬರ್ತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಗಂಡನ ನೆನಪ ನಿನಗಿಲ್ಲ, ಮಕ್ಕಳ ಮಮತೆ ನಿನಗ ಬೇಕಿಲ್ಲ. ಹೆಂಡತಿ ಇದ್ದರು ನನಗಿಲ್ಲ, ಮಕ್ಕಳ ಮಮತೆ ಬೇಕಿಲ್ಲ, ಹೆಂಡತಿ ಇದ್ದರು ನನಗಿಲ್ಲ,
ಏ ತವರಿಗೆ ಹೋಗಿ ಕುಂತೆಲ್ಲ.
ಏ ಬರ್ತೇನೆ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೇನೆ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಆಧಾರ ಕಾರ್ಡ ವೈದ್ಯಲ್ಲ, ಮಧ್ಯಾಹ್ನ ಬಸ್ಸಿಗೆ
ನಡೆದೆಲ್ಲ.
ಆಧಾರ ಕಾರ್ಡ ವೈದ್ಯಲ್ಲ, ಮಧ್ಯಾಹ್ನ
ಬಸ್ಸಿಗೆ ನಡೆದೆಲ್ಲ.
ಏ ಊರೂರ ಟೂರ ಹೊಡೆದೆಲ್ಲ, ಗಂಡನ ಮೂಲಿಗೆ ಬಡದೆಲ್ಲ. ಊರೂರ ಟೂರ ಹೊಡೆದೆಲ್ಲ, ಗಂಡನ
ಮೂಲಿಗೆ ಬಡದೆಲ್ಲ.
ಏ ಬರ್ತೇನೆ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೇನೆ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಅದಕ್ಕ ಹೆಣ್ಮಕ್ಳಿಗೆ
ಏನ್ ಕೇಳುದ್ರಿಪ್ಪ?
ಸರ್ಕಾರ ಬಸ್ ಫ್ರೀ ಮಾಡ್ತು ಗಂಡನ ಕಬರು ಹಿಡಿಲ್ಲ, ಮಕ್ಕಳ ಕಬರುನು ಹಿಡಿಯಂಗಿಲ್ಲ.
ಮಾಡ್ತು, ಹೌದು, ಬಸ್
ಒಟ್ಟು ಪುಕಾಟ ಅನ್ನೋದು ಅಟ್ಟೆ ನೋಡುದು.
ಹಾ, ಸುಮ್ ಹತ್ತೆ ಬಿಡುದು ಬಸ್.
ಬಿಜಾಪುರಕ್ಕೆ ಹೋಗಿ ಬರ್ತೀನಿ ಅನ್ನೋದು, ಮುಂದೆ ಪುಲ್ಬುರ್ಜಕ್ಕೆ ಹೋಗಿದೆ,
ಅಲ್ಲಿದ
ಪ್ರವಾಸಕ್ಕೆ ಹೋಗಿದೆ ಬೆಂಗಳೂರು.
ಹೌದು,
ಆಲಿಮೆಟ್ಟಿ ಕೂಡಲ ಸಂಗಮ.
ಹೌದು, ಬೆಂಗಳೂರು, ಬಾಂಬೆ, ಮುಂಬೈ.
ಇವು ಗಂಡ ಮಕ್ಕಳು ಇಲ್ಲೇ ಕುಂಡ್ರದು ಮನ್ಯಾಗ.
ಮನ್ಯಾಗ ಏನೋ ಬಸ್ ಫ್ರೀ ಆಗಿಂದಿದು,
ಬಸ್ ಫ್ರೀ ಆಗಿಂದ.
ಹೌದು.
ಮತ್ತ ಸುಮಿತ್ರಬಾಯಿ ಹೇಳ್ತಾಳ,
ಏನ್ ಹೇಳಿದ್ರಿಪ್ಪ?
ಆ ಹರಕ ಪ್ಯಾಂಟ್ ಉಟ್ಕೊಳ್ಳೋದು ನೀವೇ, ದೋತ್ರ ಉಟ್ಕೊಳ್ಳೋರು ನೀವೇ, ಚೈನಿ ಮಾಡೋರು ನೀವೇ.
ಹಾ ಹಾ, ನೀವೇ, ಹೌದು, ಹೆಣ್ಮಕ್ಳು ಏನ್ ಮಾಡ್ತಾರ ಅಂತ ಕೇಳ್ತಾರ.
ಹೆಣ್ಮಕ್ಳು ಏನು ಮಾಡ್ತಾರ?
ಹೌದು.
ಹೇಳಿದ್ರ ಅವರು.
ಏನತ್ತ?
ಈಗ ಹೆಣ್ಮಕ್ಳು ಒಂದ ಹತ್ತು ಮಂದಿ ಬ್ಯಾಡ, ಒಂದು ಹದಿನೈದು ಮಂದಿ ಇದ್ರಂದ್ರ ಬಸ್ಸಿನ ಕಂಡಕ್ಟರ್ ಡ್ರೈವರ್ಗೆ ಜೀವ ಹೊಡ್ಲಕತ್ತಾರ ಇವ್ರು.
ಹಾ ಹಾ, ಏನು ಹೆಣ್ಮಕ್ಳು?
ಹೆಣ್ಮಕ್ಳು.
ಹೌದು ಹೌದು.
ಹ,
ಹ್ಯಾಂಗ ಹ್ಯಾಂಗ ಜೀವ ಹೊಡಿತಾರಿಪ್ಪ?
ಕುತ್ತಿಗೆ ಚಿಕ್ಕಿ.
ಹೌದು ಹೌದು.
ಅದಕ್ಕ ಇದು ಗೋರ್ಮೆಂಟ್ ಗೋಳ ಬಂದಿದ್ದು ಹೆಣ್ಮಕ್ಳದಿಂದ.
ಹಾ, ಹೌದು ಹೌದಲ್ರಿ.
ಅವ ಸತ್ತ ಮಾಜಲ್ ಮಕ್ಕಳಕತ್ತಾನ ಸಿದ್ದರಾಮಯ್ಯ ಸಾಹೇಬ್ರು.
ಯಾಕ್ರಿಪ್ಪ?
ಯಾಕರ ಬಸ್ ಫ್ರೀ ಮಾಡದೆ ಅತ್ತ.
ಹೌದಾ, ಗೋಳಾಗ್ಯದ ಈಗ.
ಹಾ ಇಲ್ಲ, ಅದಕ್ಕ ಹಾಗೇನ ಮಾತಾಡಕ್ ಹೋಗ್ಬೇಡ ತಂಗಿ.
ಹಾ ಹಾ,
ಎಲ್ಲಾನು ಈಗ ಹೆಣ್ಮಕ್ಳದೇ.
ಹಾ,
ಈಗ ಒಂದು ವರ್ಷನಾಗ ಎಷ್ಟು ಹಬ್ಬಗಳು ಬರ್ತಾವ ನೋಡು, ಇಟ್ಟು ನಿಮ್ಮೂನೆ.
ಅಷ್ಟು
ಇವಕ್ಕೇನು ಗಂಡು ಮಕ್ಕಳಿಗೆ ಒಂದೇ ಐತಿ ನೋಡೋದು, ಬಣ್ಣ ಹಚ್ಕೊಳ್ಳೋದು.
ಯಾವದು? ಬಣ್ಣ ಹಚ್ಕೊಳ್ಳೋದು.
ಅದೇ ಒಂದೇ ಹಬ್ಬ ಇವ್ರಿಗೆ.
ಹಾ ಹಾ,
ಇಟ್ಟು ಹಬ್ಬಗಳು ನಿಮ್ಮವೇ, ಎಲ್ಲಾ ಖರ್ಚು ನಿಮ್ಮದೇ.
ಹೌದಾ?
ಅಟ್ಟಿದ್ರ ಸದ್ಯ ಮತ್ತ ಗೊರ ಮುಸುಕು ಮಾಡ್ತೀರಿ.
ಹಾ ಹೌದು ಮಾಡ್ತಾರೆ. ಹೌದು.
ಅದಕ್ಕೆ ನಮ್ಮ ಅವಂದಿರ ಪದ್ಯನ ಹಾಡತ್ತ.
ಹೆಂಗ್ರಿ? ಯಾವಾದ್ರಿಪ್ಪ?
ಅದು ಬಾಳ ದಿನ ಆಯ್ತು ಹಾಡಿ.
ಹಾ
ಅಣ್ಣನೂ ಆರೆತ್ತ, ತಮ್ಮನೂ ಮೂರೆತ್ತ, ಹಡದಪ್ಪನೆತ್ತ ಹದಿನಾರು.
ಹೌದು ಹೌದು ಅಂತ ಹೇಳಿ ಹಾಡಿ ಭಾಳ ದಿನ ಆಯ್ತು.
ಹಡದಪ್ಪನೆತ್ತ ಹದಿನಾರು ಬರುವಾಗ ನಮ್ಮೂರ ಸೀಮೆ ಎದುರ್ಯಾವ.
ಹೌದು, ಹಳ ಬಣ್ಣದ ಹೋದಿ ಹಾಡಿ. ಹೌದು.
ಹಾಡು.
ಹಂಗ್ರಿ.
ಅಣ್ಣನೂ ಆರತ್ತ, ತಮ್ಮನೂ ಮೂರತ್ತ, ಅಣ್ಣನೂ ಆರತ್ತ, ತಮ್ಮನೂ
ಅಣ್ಣನೋ
ಮೊರೆತ್ತ
ಹಾಡದಪ್ಪನೆತ್ತ ಹದನಾರ,
ಹದಿನಾರ ಹಡದ ಪಣ್ಯತ್ತ ಹದಿನಾರ
ಹಾಡದಪ್ಪನೆತ್ತ.
ಅವಳ ಬಾಣದ ಗೋದೆ ಹಾಡಾಡಿ ಬೇಸಾಗ, ಅವಳ ಬಾಣದ ಗೋದೆ ಹಾಡಾಡಿ ಬೀಸಾಗ, ಬೀಜ ಕಿಟ್ಟೇನವ್ವ ಬೇಳೆ ಜ್ವಾಳ, ಬೀಜ ಕಿಟ್ಟೇನವ್ವ ಬೇಳೆ ಜ್ವಾಳ.
ಬೇಸಾಗ ಅವಳ ಬಣ್ಣದ ಗೋದೆ ಬೀಜ ಕೆಟ್ಟೇನವ್ವ
ಅದಕ್ಕೆ ತಂಗಿ ಹಾಡ್ತಾಳ.
ಹಂಗ್ರಿಪ್ಪ.
ಬಿಳಿಜೋಳ ಬೀಜಕ್ಕಿಟ್ಟು ಬೀಜಕ್ಕ ಇಟ್ಟೀನಿ
ಹೌದ್, ಹೆಂಗ ಆಡ್ತಾಳ?
ಇಟ್ಟೇನೆ
ಬಿಳಿಜೋಳ ನನ್ನ ಬೀಜಕ್ಕ ಇಟ್ಟೀನಿ ಬಿಳಿಜೋಳ ನನ್ನ ತಮ್ಮ
ನನ್ನ ತಮ್ಮ ಬೀಜಕ್ಕ ಇಟ್ಟೇನೆ ನನ್ನಣ್ಣ ನಿನಗಾಗಿ ಇಟ್ಟೇನೆ ನನ್ನ ಮಗಳ
ನಿನಗಾಗಿ ಇಟ್ಟೀನಿ ನನ್ನ ಮಗ ನಿನಗಾಗಿ
ಇಟ್ಟೇನೆ ನನ್ನ ಮಗಳ, ಅವಳ ಬಾಣದ ಗೋದೆ ಹಾಡಾಡಿ ಬೀಸಾಗ, ಅವಳ ಬಾಣದ ಗೋದೆ ಹಾಡಾಡಿ ಬೀಸಾಗ, ಬೀಜ ಕಿಟ್ಟೇನವ್ವ ಬೇಳೆ ಜ್ವಾಳ, ನಿನಗಾಗೆಟ್ಟೇನೆ ನನ್ನ ಮಗಳ.
ನನ್ನ ಮಗಳ ಏ ಬೀಜ ಕಿಟ್ಟೇನವ್ವ ಬೇಳೆ ಜ್ವಾಳ ಬೀಜ
ಎಟ್ಟು ಹೇಳಿ ಹಾಡಿ ಹೆಣ್ಣು ಕೊಟ್ಟು ಕರಿ ಹರಿದು
ಹೆಣ್ಣು ಕೊಟ್ಟು ಹೌದಾ?
ಹಚ್ಚುಗುಟ್ಟಿ ಬಿಡ್ತಾರ.
ಕರಿನೋ ರೀತ.
ಹಾ
ಹೌದಾ?
ಆಧಾರ ಕಾರ್ಡ ಒಯ್ದೆಲ್ಲ ಮಧ್ಯಾಹ್ನ ಬಸ್ಸಿಗೆ ನಡ
ಬಸ್ಸಿಗೆ ನಡೆದೆಲ್ಲ
ಆಧಾರ ಕಾರ್ಡ ಒಯ್ದೆಲ್ಲ ಮಧ್ಯಾಹ್ನ ಬಸ್ಸಿಗೆ
ಬಸ್ಸಿಗೆ ನಡೆದೆಲ್ಲ.
ಏ ಊರೂರ ಟೂರ ಹೊಡೆದೆಲ್ಲ ಗಂಡನ ಮೂಲಿಗೆ
ಹೊಡೆದೆಲ್ಲ ಗಂಡನ ಮೂಲಿಗೆ ಬಡದೆಲ್ಲ, ಟೂರ ಹೊಡೆದೆಲ್ಲ ಗಂಡನ ಮೂಲಿಗೆ
ಊರೂರ ಟೂರ ಹೊಡೆದೆಲ್ಲ ಗಂಡನ ಮೂಲಿಗೆ ಬಡದೆಲ್ಲ.
ಏ ಬರತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಬಡದೆಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಏ ಆಧಾರ ಕಾರ್ಡ ಒಯ್ದೆಲ್ಲ
ಮಧ್ಯಾಹ್ನ ಬಸ್ಸಿಗೆ ನಡೆದೆಲ್ಲ.
ಆಧಾರ ಕಾರ್ಡ ಒಯ್ದೆಲ್ಲ ಮಧ್ಯಾಹ್ನ ಬಸ್ಸಿಗೆ
ಮಧ್ಯಾಹ್ನ ಬಸ್ಸಿಗೆ ನಡೆದೆಲ್ಲ.
ಊರೂರ ಟೂರ ಹೊಡೆದೆಲ್ಲ ಗಂಡನ ಮೂಲಿಗೆ ಬಡದೆಲ್ಲ.
ಹೊಡೆದೆಲ್ಲ ಗಂಡನ ಮೂಲಿಗೆ ಬಡದೆಲ್ಲ, ಊರೂರ ಟೋರ ಹೊಡೆದೆಲ್ಲ ಗಂಡನ ಮೂಲಿಗೆ
ಊರೂರ ಟೂರ ಹೊಡೆದೆಲ್ಲ ಗಂಡನ ಮೂಲಿಗೆ
ಏ ಬರತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಬಡದೆಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಹೊರತು ಊರು ನೆನಪಿಲ್ಲ ತುಂಬಿದ ಮನೆಯಾಗ.
ಯಾವನಾಯ್ತು ಊರ ನೆನಪಿಲ್ಲ, ತುಂಬಿದ ಮನೆಯಾಗ ಬೆಳಕಿಲ್ಲ.
ಏ ವಾರಾಯ್ತು ಊರಿನ ನೆನಪಿಲ್ಲ ತುಂಬಿದ ಮನೆಯಾಗ.
ನೆನಪಿಲ್ಲ, ತುಂಬಿದ ಮನೆಯಾಗ ಬೆಳಕಿಲ್ಲ.
ಏ ಅಂಗಳ ರಂಗೋಲಿ ಕಂಡಿಲ್ಲ ನಿನ್ನ ಹಿಡಿದು ಮಕ್ಕಳು ಉಂಡಿಲ್ಲ.
ಏ ನಿನ್ನ ಹಿಡಿದು ಮಕ್ಕಳು ಉಂಡಿಲ್ಲ, ಅಂಗಳ ರಂಗೋಲಿ ಕಂಡಿಲ್ಲ, ನಿನ್ನ ಹಿಡಿದು ಮಕ್ಕಳು
ಅಂಗಳ ರಂಗೋಲಿ ನಿನ್ನ ಹಿಡಿದು ಮಕ್ಕಳು.
ಏ ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಉಂಡಿಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಅದಕ್ಕ ಮಕ್ಕಳು ಉಳ್ಳಿ ಉಪವಾಸ ಇರ್ಲಿ, ಮನ್ಯಾನ ಕಸ ಹೊಡಿಲಿ,
ಬಿಡ್ಲಿ. ಹೌದು, ಮುಸುರಿ ಅಲ್ಲೇ ಇರ್ಲಿ.
ಏನಿದ್ರು ಮನೆ ಕಡೆ ನೋಡಂಗಿಲ್ಲ.
ಹೌದು, ಅವ್ರ ಯಾಕ ನೋಡಾರಿ
ಅವ್ರಿಗೆ ಹತ್ಯದ
ಬಸ್ ಫ್ರೀ ಹತ್ತಿ ಅದ.
ಟೂರ.
ಹೌದು ಹೌದು.
ಕೇಳ ಮುಂದ.
ಹೆಂಗ್ರಿ?
ವಾರಾಯ್ತು ಊರಿನ ನೆನಪಿಲ್ಲ ತುಂಬಿದ ಮನೆಯ.
ತುಂಬಿದ ಮನೆಯಾಗ ಬೆಳಕಿಲ್ಲ,
ಬೆಳಕಿಲ್ಲ,
ಏ ವಾರಾಯ್ತು ಊರಿನ ನೆನಪಿಲ್ಲ ತುಂಬಿದ
ಊರ ನೆನಪಿಲ್ಲ, ತುಂಬಿದ ಮನೆಯಾಗ ಬೆಳಕಿಲ್ಲ.
ಬೆಳಕಿಲ್ಲ.
ಏ ಅಂಗಳ ರಂಗೋಲಿ ಕಂಗಳ ಯವ್ವ
ಏ ಅಂಗಳ ಯವ್ವ ಅಂಗಳ ತಂಗಿ ಅಂಗಾಳ
ಏ ಅಂಗಾಳ ರಂಗೋಲಿ ಕಂಡಿಲ್ಲ, ನಿನ್ನಿಡಿದು ಮಕ್ಕಳು ಉಂಡಿಲ್ಲ.
ನಿನ್ನಿಡಿದು ಮಕ್ಕಳು ಉಂಡಿಲ್ಲ, ಅಂಗಾಳ ರಂಗೋಲಿ ಕಂಡಿಲ್ಲ, ನಿನ್ನಿಡಿದು ಮಕ್ಕಳು
ರಂಗೋಲಿ ಕಂಡಿಲ್ಲ.
ಮಕ್ಕಳು ಉಂಡಿಲ್ಲ.
ಉಂಡಿಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತಲ್ಲ.
ಕೈಯಾಗ ಫೋನ ಹಿಡಿದೆಲ್ಲ ಮಿಸ್ ಕಾಲ ಮಾಡಿನಿ,
ನಡೆದೆಲ್ಲ.
ಹಾ ಹಾ
ಕೈಯಾಗ ಫೋನ ಹಿಡಿದೆಲ್ಲ ಮಿಸ್ ಕಾಲ ಮಾಡಿ,
ಮಾಡಿ ನೀ ನಡೆದೆಲ್ಲ.
ಏ ವಾಟ್ಸಪ್ ಸ್ಟೇಟಸ್ ಇಟ್ಟೆಲ್ಲ, ನೀ ಇಲ್ಲದೆ ನಾ ಉಳಿಯಲ್ಲ. ವಾಟ್ಸಪ್ ಸ್ಟೇಟಸ್ ಇಟ್ಟೆಲ್ಲ, ನೀ ಇಲ್ಲದೆ
ನೀ ಇಲ್ಲದೆ ನಾ ಉಳಿದೆಲ್ಲ.
ಉಳಿಯಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತಲ್ಲ.
ನೀ ಹೆಂಗ ತಿರುಗೋದು ಸರಿಯಲ್ಲ, ಸರ್ಕಾರ ಕೊಟ್ಟಿದ್ದು ಇದಕ್ಕಲ್ಲ. ಏ ನೀ ಹೆಂಗ ತಿರುಗೋದು ಸರಿಯಲ್ಲ, ಗೋರ್ಮೆಂಟ್ ಕೊಟ್ಟಿದ್ದು ಇದಕ್ಕಲ್ಲ. ಏ ತಿಂಗಳಾದರೂ ನೀ ಬರಲಿಲ್ಲ, ಬರಲಿಕ್ಕ ಕುಡಿಯುವುದು ಬಿಡುವುದಿಲ್ಲ.
ನೀ ಬರಲಿಕ್ಕ ಬಿಡಲಿಲ್ಲ. ತಿಂಗಳಾದರೂ ನೀ ಬರಲಿಲ್ಲ,
ತಿಂಗಳಾದರೂ ನೀ
ಬರಲಿಕ್ಕೆ ಕುಡಿಯುವುದು ಬಿಡೋದಲ್ಲ.
ಕುಡಿಯುವುದು ಬಿಡಲಿಲ್ಲ.
ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತಲ್ಲ.
ಏ ನೀ ಹೆಂಗ ತಿರುಗೋದು ಸರಿಯಲ್ಲ, ಸರ್ಕಾರ ಕೊಟ್ಟಿದ್ದು ಇದಕ್ಕಲ್ಲ. ನೀ ಹೆಂಗ ತಿರುಗೋದು ಸರಿಯಲ್ಲ, ಗೋರ್ಮೆಂಟ್ ಕೊಟ್ಟಿದ್ದು
ಇದಕ್ಕಲ್ಲ.
ಏ ತಿಂಗಳಾದರೂ ನೀ ಬರಲಿಲ್ಲ, ನೀ ಬರಲಿ
ಬರಲಿಕ್ಕೆ ಕುಡಿಯುವುದು ಬಿಡೋದಿಲ್ಲ.
ತಿಂಗಳಾದರೂ ನೀ
ಬರಲಿಲ್ಲ, ನೀ ಬರಲಿಕ್ಕೆ ಕುಡಿಯುವುದು ಬಿಡೋದಿಲ್ಲ.
ಕುಡಿಯೋದು ಬಿಡೋದಿಲ್ಲ.
ಬರ್ತೇನೆ ಏ ಬರ್ತೇನೆ ಏ ಬರ್ತೇನೆ ಅಂದಕ್ಕಿ ಬರಲಿಲ್ಲ, ಅದು ಬಿಡೋದಿಲ್ಲ.
ಬರ್ತೇನೆ ಅಂದಾಕೆ ಬರಲಿಲ್ಲ, ತವರಿಗೆ ಹೋಗಿ
ಬರ್ತೇನೆ ಅಂದಕ್ಕಿ ಬರಲಿಲ್ಲ, ಹೋಗಿ ಕುಂತೆಲ್ಲ.
ಹತ್ರಗಳ ಭೀಮಣ್ಣನ ಕೈ ಬಲ್ಲ ಸವಿದವರು ಅಂದರು
ರಸಗುಲ್ಲ.
ಹೌದು,
ಹತ್ರಗಳ ಭೀಮಣ್ಣನ ಕೈ ಬಲ್ಲ ಸವಿದವರು
ಅಂದರು ರಸಗುಲ್ಲ.
ಏ ಕೊಗಟೂರ ರೌತಣ್ಣ ಹಗುರಿಲ್ಲ, ಸಿಂದಿಗಿ ನಾಡಿನ ಕೋಗಿಲ.
ಏ ಕೊಗಟ್ನೂರ ರೌತಣ್ಣ ಹಗರಿಲ್ಲ, ಸಿಂದಿಗಿ ನಾಡಿನ ಕೋಗಿಲ.
ಕೊಗಟೂರ ರೌತಣ್ಣ ಹಗುರಿಲ್ಲ, ಸಿಂದಿಗಿ ನಾಡಿನ
ಕೊಗಟ್ನೂರ ರೌತಣ್ಣ ಹಗರಿಲ್ಲ, ಸಿಂದಿಗಿ ನಾಡಿನ ಕೋಗಿಲ.
ಏ ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಕೋಗಿಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಏ ಬರ್ತೀನಿ ಎಕ್ಕ ಬರ್ತೀನಿ, ಏ ಬರ್ತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತಲ್ಲ.
ಆಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೇನೆ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ
ಬರ್ತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತಲ್ಲ.
ಏ ಬರ್ತೀನಿ ಓ ಬರ್ತೀನಿ ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಕುಂತೆಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಎಲ್ಲ.
ಆ ಆ.